ಕೆಲವೊಂದು ಪ್ರಕರಣದಲ್ಲಿ ಆಮಿಷಗಳನ್ನು ಒಡ್ಡುವ ಕೆಲಸಗಳು ನಡೆಯುತ್ತವೆ. ಆ ವಿಚಾರದಲ್ಲಿ ತಮ್ಮನ್ನು ತಾವು ರಕ್ಷಣೆ ಮಾಡಿಕೊಳ್ಳುವುದಕ್ಕೆ ಆಮಿಷಗಳು ಒಡ್ಡಲೇಬೇಕಾಗುತ್ತದೆ. ಇದು ಈಗ ಮಾತ್ರ ಅಲ್ಲ, ರಾಜ ಮಹಾರಾಜ ಕಾಲದಿಂದಲೂ ಕೂಡ ನಡೆದುಕೊಂಡು ಬರ್ತಾ ಇದೆ. ಈಗಲೂ ಕೂಡ ಮುಡಾ ಪ್ರಕರಣದಲ್ಲಿ ಮೈಸೂರಿನಲ್ಲಿ ಆಗಿರುವುದು ಇದೆ. ಮುಡಾ ದೂರುದಾರ ಸ್ನೇಹಮಯಿ ಕೃಷ್ಣಗೆ ಆಮಿಷಕ್ಕೆ ಪ್ಲಾನ್ ಆಗಿತ್ತ? ಹಾಗಾದ್ರೆ ಸ್ನೇಹಮಯಿ ಕೃಷ್ಣಗೆ ಆಮಿಷ ಒಡ್ಡಲು ಮುಂದಾಗಿದ್ರ ನಟೇಶ್ ಅಂತ ಪ್ರಶ್ನೆ ಮೂಡ್ತಾ ಇದೆ. ಮುಡಾ ಮಾಜಿ ಆಯುಕ್ತ ನಟೇಶ್ ಇದೀಗ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ.
ಸ್ನೇಹಮಯಿ ಕೃಷ್ಣನ ಏನಾದ್ರು ಲಿಂಕ್ ಹಿಡಿದು
ನಟೇಶ್ ಮಾತನಾಡಿದ್ದಾರೆ ಎನ್ನಲಾದ ಆಡಿಯೋ ವೈರಲ್ ಆಗಿದೆ. ಮೈಸೂರು ಮೂಲದ ವ್ಯಕ್ತಿ ಜೊತೆ ನಡೆಸಿರುವ ಆಡಿಯೋ ಇದೀಗ ವೈರಲ್ ಆಗಿದೆ. ಆರು ಸೆಕೆಂಡ್ ಆಡಿಯೋ ತುಣುಕು ಬಿಡುಗಡೆ ಮಾಡಿದ್ದಾರೆ ಸ್ನೇಹಮಯಿ ಕೃಷ್ಣ ಅವರು. ಲೋಕಾಯುಕ್ತಕ್ಕೆ ಆಡಿಯೋ ನೀಡಲು ಮುಂದಾಗಿದ್ದಾರೆ ಸ್ನೇಹಮಯಿ ಕೃಷ್ಣ. ಮುಡಾ ಹಗರಣದ ವಿರುದ್ಧ ಹೋರಾಟ ನಡೆಸ್ತಾ ಇದ್ದಾರೆ ಸ್ನೇಹಮಯಿ ಕೃಷ್ಣ ಅವರು. ಸದ್ಯ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಾಗಾದ್ರೆ ಮುಡಾ ದೂರುದಾರ ಸ್ನೇಹಮಯಿ ಕೃಷ್ಣಗೆ ಆಮಿಷಕ್ಕೆ ಪ್ಲಾನ್ ಮಾಡಲಾಗಿತ್ತ? ಸ್ನೇಹಮಯಿ ಕೃಷ್ಣಗೆ ಆಮಿಷ ಒಡ್ಡಲು ಮುಂದಾಗಿದ್ರ ಮಾಜಿ ಆಯುಕ್ತ ನಟೇಶ್ ಅಂತ ಪ್ರಶ್ನೆ ಮೂಡ್ತಾ ಇದೆ.
ನಿನ್ನ ಏನಾದ್ರು ಲಿಂಕ್ ಹಿಡಿದು ಒಂದು ಕನೆಕ್ಷನ್ ತಗೋಬೇಕಲ್ಲ, ನೇರವಾಗಿ ಒನ್ ಟು ಒನ್. ಸ್ನೇಹಮಯಿ ಕೃಷ್ಣನ ಏನಾದ್ರು ಲಿಂಕ್ ಹಿಡಿದು ಒಂದು ಕನೆಕ್ಷನ್ ತಗೋಬೇಕಲ್ಲ, ನೇರವಾಗಿ ಒನ್ ಟು ಒನ್. ಸ್ನೇಹಮಯಿ ಕೃಷ್ಣನ ಏನಾದ್ರು ಲಿಂಕ್ ಹಿಡಿದು ಒಂದು ಕನೆಕ್ಷನ್ ತಗೋಬೇಕಲ್ಲ, ನೇರವಾಗಿ ಒನ್ ಟು ಒನ್. ಸ್ನೇಹಮಯಿ ಕೃಷ್ಣನ ಏನಾದ್ರು ಲಿಂಕ್ ಹಿಡಿದು ಒಂದು ಕನೆಕ್ಷನ್ ತಗೋಬೇಕಲ್ಲ, ನೇರವಾಗಿ ಒನ್.
ಹೆಸರು ಮುಡಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಮುಡಾ ದೂರುದಾರ ಸ್ನೇಹಮಯಿ ಕೃಷ್ಣಗೆ ಆಮಿಷಕ್ಕೆ ಪ್ಲಾನ್ ಆಗಿತ್ತ ಅಂತ ಪ್ರಶ್ನೆ ಮೂಡ್ತಾ ಇದೆ. ಯಾಕೆ ಅಂದ್ರೆ ಇಲ್ಲಿ ನಟೇಶ್ ಅವರು ಆಮಿಷ ಒಡ್ಡಲು ಮುಂದಾಗಿದ್ರ ಸ್ನೇಹಮಯಿ ಕೃಷ್ಣಗೆ ಅಂತ ಪ್ರಶ್ನೆ ಮೂಡ್ತಾ ಇದೆ. ಹೀಗಾಗಿ ಇದೀಗ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಇದೀಗ ನಟೇಶ್ ಮಾತನಾಡಿದ್ದಾರೆ ಎನ್ನಲಾದ ಆಡಿಯೋ ಇದೀಗ ವೈರಲ್ ಆಗಿದೆ. ಮೈಸೂರು ಮೂಲದ ವ್ಯಕ್ತಿ ಜೊತೆ ನಡೆಸಿರುವ ಸಂಭಾಷಣೆ ಇದು, ನೀವು ಈಗಾಗಲೇ ಕೇಳಿಸ್ಕೊಂಡ್ರಿ. ಆರು ಸೆಕೆಂಡ್ ಆಡಿಯೋ ತುಣುಕನ್ನು ಸ್ನೇಹಮಯಿ ಅವರು ಬಿಡುಗಡೆ ಈಗಾಗಲೇ ಮಾಡಿದ್ದಾರೆ. ಹಾಗೆ ಲೋಕಾಯುಕ್ತಕ್ಕೆ ಆಡಿಯೋ ನೀಡಲು ಕೂಡ ಮುಂದಾಗಿದ್ದಾರೆ ಸ್ನೇಹಮಯಿ ಕೃಷ್ಣ ಅವರು. ಮುಡಾ ಹಗರಣದ ವಿರುದ್ಧ ಹೋರಾಟ ನಡೆಸ್ತಾ ಇದ್ದಾರೆ ಸ್ನೇಹಮಯಿ ಕೃಷ್ಣ ಅವರು. ಈಗಾಗಲೇ ನಾವು ಆಡಿಯೋ ಪ್ಲೇಟ್ ಅಲ್ಲಿ ಕೇಳಿಸ್ಕೊಂಡ್ವಿ. ಸ್ನೇಹಮಯಿ ಅವರನ್ನು ಏನಾದ್ರೂ ಲಿಂಕ್ ಹಿಡಿದು ಕಲೆಕ್ಷನ್ಗೆ ತಗೋಬೇಕಲ್ಲ ಅಂತ ನೇರವಾಗಿ ಆರು ಸೆಕೆಂಡ್ ಅಲ್ಲಿ ಮಾತನಾಡಿರುವುದು ನಾವು ಗಮನಿಸಿದ್ವಿ.
ಏನಾದ್ರು ಲಿಂಕ್ ಹಿಡಿದು ಒಂದು ಕನೆಕ್ಷನ್ ತಗೋಬೇಕಲ್ಲ ನೇರವಾಗಿ ಒನ್ ಟು ಒನ್. ಸ್ನೇಹಮಯಿ ಕೃಷ್ಣನ ಏನಾದ್ರು ಲಿಂಕ್ ಹಿಡಿದು ಒಂದು ಕನೆಕ್ಷನ್ ತಗೋಬೇಕಲ್ಲ ನೇರವಾಗಿ ಒನ್ ಟು ಒನ್. ಸ್ನೇಹಮಯಿ ಕೃಷ್ಣನ ಏನಾದ್ರು ಲಿಂಕ್ ಹಿಡಿದು ಒಂದು ಕನೆಕ್ಷನ್ ತಗೋಬೇಕಲ್ಲ ನೇರವಾಗಿ ಒನ್ ಟು ಒನ್. ಸ್ನೇಹಮಯಿ ಕೃಷ್ಣನ ಏನಾದ್ರು ಲಿಂಕ್ ಹಿಡಿದು ಒಂದು ಕನೆಕ್ಷನ್ ತಗೋಬೇಕಲ್ಲ.